टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎಷ್ಟು ವರ್ಷ ಆಗಿತ್ತು ಇವ್ರ ಮದುವೆ ಆಗಿ? ಮಗು ಇತ್ತಾ?
ಮಗು ಇದೆ ಸರ್. ಅವರು ಲವ್ ಮಾಡ್ಕೊಂಡು ಹೋದ್ರಲ್ವಾ, ನಮ್ಮ ಕಣ್ಣಿಗೆ ಕಾಣಿಸ್ದಿರ ಇದ್ದರು ಅವರು.
ಹ್ಞೂ
ಅವ್ರ ಪಾಡ್ಗೆ ಅವರಿದ್ದರು, ನಮ್ಮ ಪಾಡ್ಗೆ ನಾವು ಹೊರ್ಟೋದ್ಲು ಅಂದ್ಬಿಟ್ಟು ಸುಮ್ಮನೆ ಇದ್ರಿ. ಆಮೇಲೆ ಮಗುನ ಎತ್ಕೊಂಡು ಬಂದ್ಲು ಮನೆಗೆ.
ಹ್ಞೂ
ಆಮೇಲೆ ಕೇಳಿದೆ, ಏನಮ್ಮ ಈ ಥರ ಅಂದರೆ, ನಾನು ಈ ಥರ ಲವ್ ಮಾಡಿ ಮದುವೆ ಆಗಿದ್ದೀನಿ, ಮಗು ಐತೆ ಅಂತ. ನಮ್ಮ ಮನೆಗೆ ಬಾಣಂತನಕ್ಕೆ ನಮ್ಮ ಮನೆಗೆ ಬಂತು.
ಹ್ಞೂ
ಸರಿ ಅಂದ್ಬಿಟ್ಟು ನಾವು ಸುಮ್ಮನೆ ನಮ್ಮ ಪಾಡ್ಗೆ ನಾವು ಸಾಕ್ಕೊಂಡು ಇದ್ರಿ. ಆಮೇಲೆ ಮತ್ತೆ ಕರ್ಕೊಂಡು ಹೋದರು.
ಹ್ಞೂ
ಕರ್ಕೊಂಡೋದ್ಮೇಲೆ ಅವ್ರ ಮನೆಯಲ್ಲಿ ಇಟ್ಕೊಂಡಿದ್ರು ಏನೋ ನಮಗೆ ಗೊತ್ತಾಗಲಿಲ್ಲ. ನಾವೇನು ತಲೆಗೆ ಹಾಕ್ಕೊಂಡಿಲ್ಲ ಸರ್. ಅವ್ರ ಪಾಡ್ಗೆ ಅವರಿದ್ದರು. ಮತ್ತೆ ಮನೆ ಮಾಡಿದ್ರು. ಮನೆ ಮಾಡಿ ಮತ್ತೆ ಅಮ್ಮ ನಾವಿನ್ನು ಇಲ್ಲಿದ್ದೀರಿ, ಚೆನ್ನಾಗಿದ್ದೀರಿ ಅಂತಲೂ. ಸರಿ ಅಂದ್ಬಿಟ್ಟು ನಾನು ಮಗ ಇದ್ದಾನೆ ಅಂದ್ಬಿಟ್ಟು ಸುಮ್ಮನೆ ಆಗೋದ್ರೆ. ಅವಾಗವಾಗೂ ಜಗಳ ಮಾಡೋರು ಅವರು. ಗಂಡ ಹೆಂಡ್ತಿ ಜಗಳ ನಾವು ಯಾಕೆ ಸುಮ್ಮನೆ ತಲೆ ಹಾಕ್ಬಾರ್ದು ಅಂತ ನಾನು ಸುಮ್ಮನೆ ಆಗ್ತಾಯಿದ್ದೆ. ಈಗ ಫೋಟೋ ಕೊಟ್ಟನಲ್ವ, ಅದು ಇಲ್ಲಿ ಅವರು ಮನೆಗಳ ಹತ್ರ ಎಲ್ಲೋ ಮಾಡಿದ್ದಾರೆ, ಕಾಚನಾಯಕನಹಳ್ಳಿ ದಿನ್ನೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರ ಅತ್ತೆ ಮಾವ ಎಲ್ಲ ಕೆಳಗಡೆ ಇದ್ದಾರೆ, ದೊಡ್ಡ ಮಾವ ಅವರು.
ಹ್ಞೂ
ಅವ್ರ ಮನೆಯೂ ತೋರಿಸ್ರು. ಚೆನ್ನಾಗೇ ಓಡಾಡ್ಕೊಂಡಿದ್ರು ಇಬ್ಬರೂ.
ಹ್ಞೂ
ಆಮೇಲೆ ಅಲ್ಲಿಗೆ ಹೋಗಿ ಬರ್ತ್ಡೇ ಎಲ್ಲ ಮುಗಿಸ್ಕೊಂಡು ನಮ್ಮ ಅಕ್ಕ ಮಗ ಸೊಸೆ ನಾವು ಎಲ್ಲ ಹೋಗಿ ಅಲ್ಲಿ ಮುಗಿಸ್ಕೊಂಡು ಬಂದ್ರಿ. ಅವಾಗ ಅವಾಗೂ ಇದೇ ಕಿರಿಕಿರಿ ಮಾಡ್ಕೊಂಡೇ ಇದ್ದರು. ನಾವು ತಲೆನೇ ಆಗ್ತಾ ಇರಲಿಲ್ಲ ಸರ್. ನನ್ನ ಅವ್ರದ್ದೇ ಗಂಡ
ಏನು ಗಂಡ ಹೆಂಡತಿ ಕಿತ್ತಾಡ್ತಾ ಇದ್ದೀರಿ ನಡುವೆ? ಹ್ಞೂ
ಎಷ್ಟು ನಿನ್ನ ನಿಮ್ಮ ಮಗಳು ಮದುವೆಗೆ ಎಷ್ಟು ವರ್ಷ ಆಯ್ತು?
ವರ್ಷ ಗಿರ್ಷ ನನಗೆ ಗೊತ್ತಾಗಲ್ಲ ಸರ್.
ಹ್ಞೂ
ಲವ್ ಕೆಲ್ಸಕ್ಕೆ ಹೋಗಿ
ಏನಕ್ಕೆ ಕಿತ್ತಾಡ್ತಾ? ನಿಮ್ಮ ಮಗಳೇನಾದ್ರು ಫೋನ್ ಮಾಡ್ತಿದ್ಲಾ ಜಗಳ ಆಡ್ತಿದ್ದ ಅಂತ?
ಜಗಳ ಮಾಡೋರು ಅವ್ರವ್ರ ಅವರಷ್ಟಕ್ಕೆ ಅವರೇ ಸಮಾಧಾನ ಮಾಡ್ಕೊಂಡು ಹೆಂಗೋ ಇರೋರು. ಆಮೇಲೆ ಏನು ಮಾಡ್ಕೊತಾರೆ ಅನ್ನೋದು ನಾವು ತಲೆ ಹಾಕ್ತಾ ಇರಲಿಲ್ಲ ಸರ್.
ಹ್ಞೂ
ಜಗಳ ಮಾಡೋರು, ಅವಾಗವಾಗ ಹೊಂದ್ಕೊಳೋರು, ಚೆನ್ನಾಗಿರೋರು, ಬರೋರು ಹೋಗೋರು.
ಹ್ಞೂ
ಅಷ್ಟು ಬಿಟ್ಟು ನನಗಿನ್ನೇನು ತಲೆ ಹಾಕ್ಕೊತಾ ಇರಲಿಲ್ಲ
ನಿಮ್ಗೆ ಯಾರು ಫೋನ್ ಮಾಡಿದ್ರು ರಾತ್ರಿ?
ಸರ್. ಯಾವುದೋ ನಂಬರ್ ಬಂತು ಸರ್ ಬೆಳಗ್ಗೆ ಐದು ಗಂಟೆ ಮೇಲೆ.
ಹ್ಞೂ ಹ್ಞೂ
ಅವು ಯಾವುದೋ ಅಂದ್ಬಿಟ್ಟು ನನಗೂ ನಾಲ್ಕೈದು ದಿನದಿಂದ ಹುಷಾರಿಲ್ಲ, ಲೋ ಬಿ ಪಿ ಶುಗರಲ್ಲೇ ಮಲ್ಕೊಂಡಿದ್ದೀನಿ. ಮಗ ಹೇಳಿದ್ರೆ ಬಂದ್ಬಿಡ್ತಾನೆ ಅಂದ್ಬಿಟ್ಟು ನಮ್ಮ ಓನರ್ ಆಂಟಿ ಹತ್ರ ಹೇಳ್ಕೊಂಡು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಹಂಗೆ ಇದ್ದೆ.
ಹ್ಞೂ ಹ್ಞೂ
ಬೆಳಗ್ಗೆ ಐದು ಗಂಟೆಗೆ ಬಂತು, ಅಮ್ಮ ಈ ಥರ ಅರ್ಜೆಂಟ್ ಬರ್ಬೇಕು ಸೂರ್ಯ ಸಿಟಿ ಸ್ಟೇಷ್ನಿಗೆ ಅಂತಾರೆ.
ಹ್ಞೂ
ನಂಗೆ ತುಂಬ ಇದಾಯಿತು, ಭಯ ಆಯಿತು. ಯಾಕೆ ಸರ್? ಯಾಕಂದರೆ ಅವಾಗವಾಗ ಫೋನ್ ಬರುತ್ತೆ ಅಂತಂದು ಹೇಳ್ತಾ ಇರ್ತಾರಲ್ವ, ಅವ್ರಿಗೆ ಯಾರು ಸರ್ ನೀವು ಅಂದರೆ ನಾವು ಪೊಲೀಸವರು.
ಹ್ಞೂ
ಸರಿ ಅಂದ್ಬಿಟ್ಟು ಏನು ಸರ್ ಏನು ಹೇಳಿ ಅಂದರೆ, ನಿಮ್ಮ ಮಗಗೆ ಚಾಕು ಹಾಕ್ಬಿಟ್ಟಿದ್ದಾನೆ ಅಂತ ಅಂದರು.
ಹ್ಞೂ
ಸರಿಯಾಗಿ ಹೇಳಿ ಸರ್, ಯಾಕೆ ಈ ಥರ ಹೇಳ್ತೀರಿ ಅಂದರೆ, ಇಲ್ಲಮ್ಮ ನಿಮ್ಮ ನಿಮ್ಮ ಮಗಳಿಗೆ ಕೇಸಾಗಿದೆ, ಗಂಡ ಚಾಕುಲಿ ಚುಚ್ಚಿಬಿಟ್ಟಿದ್ದಾನೆ.
ಹ್ಞೂ
ಆದರೂ ನನಗೆ ಯಾಕೋ ತಲೆ ಸುತ್ತದಂಗಾಗಿ ಅಲ್ಲೇ ಇತ್ತು. ಆಮೇಲೆ ನೀವು ಯಾರನ್ನ ಕರ್ಕೊಂಬನ್ನಿ, ನಮ್ಮಕ್ಕ ನಮ್ಮ ಭಾವ ಎಲ್ಲ ಮನೆ ಮುಂದೆನೇ ಇದ್ದಾರೆ ಅಂದರೆ ಈ ಉಳ್ಳಿಂದನೇ ಅರ್ಧ ಅವ್ರನ್ನೆಲ್ಲ ದೂರ ಮಾಡಿಕೊಂಡೆ. ಜಗಳ ಮಾಡ್ಕೊಂಬರೋದು, ಹಿರೇ ಇಲ್ಲೇ ಅಂದರೆ ಇರ್ತಾ ಇರಲಿಲ್ಲ ಸರ್. ನನ್ನ ಗಂಡ ಬೇಕು ಅಂತ ಓಡೋಗ್ಬಿಡೋಳು. ನಮ್ಮ ಅಕ್ಕವರು ಬೈದರು, ಗಂಡ ಬಿಟ್ಟು ಬಂದು ಮಕ್ಕಳನ್ನ ಇಷ್ಟು ಸಾಕಿ ನೀನು ಅವಳು ಮಾತು ಕೇಳ್ತಾ ಇಲ್ಲ, ಬಿಟ್ಬಿಡು ಬಿಟ್ಬಿಡು ಅಂತ. ನಾನು ನನ್ನ ಮಗಳು ಅಂತಂದು ವಹಿಸ್ಕೊಂಡು ಮಾತಾಡೋಕ್ಕೆ ನಮ್ಮ ಅಕ್ಕವರೆಲ್ಲ ದೂರ ಆದರು, ನನಗೆ ಮಾತಾಡ್ತಾ ಇರಲಿಲ್ಲ.
ಹ್ಞೂ
ನಿನ್ನೆ ಅವರು ಮೈಸೂರಿಗೆ ಹೋಗ್ಬಿಟ್ಟಿದ್ದಾರೆ. ಅವ್ರಿಗೆ ಬೆಳಗ್ಗೆಯಿಂದ ಫೋನ್ ಮಾಡ್ದಾಗ್ನಿಂದ ಏನು ಮಾತಾಡಬೇಡ ಇರಮ್ಮ, ನಾನೇ ಬರ್ತೀನಿ ಇರಮ್ಮ.
ಆಯ್ತು, ಆಮೇಲೆ ಸ್ಟೇಷನ್ಗೆ ಬಂದು ಅಂದಮೇಲೆ ಏನಾಯ್ತಮ್ಮ?
ಏನಿಲ್ಲ ಸರ್, ಇಲ್ಲಿ ಅಲ್ಲಿ ಕರ್ಕೊಂಡೋಗಿ ತೋರಿಸಿದ್ರು.
ಹ್ಞೂ.
ನೋಡ್ತೀಯಮ್ಮ ಅಂತಂದರು. ನೋಡ್ತೀನಿ ಸರ್ ಅಂದರು. ತಲೆನೇ ಕಾಣಿಸಿಲ್ಲ ಸರ್, ತಲೆನೇ ಕಾಣಿಸಿಲ್ಲ ಮಗುದು, ನನ್ನ ಮಗಳದು.
ಹಾಂ,
ಗಂಡನೇ ಮಾಡಿರೋದು ಇದು?
ನಾನೇ ಅಂತಂದು ಹೇಳ್ಕೊಂಬರ್ತಾ ಇದ್ದಾರೆ
ಹ್ಞೂ ಹ್ಞೂ
ಅಲ್ಲ, ಏನಕ್ಕೆ ಮಾಡಿದ್ದಾನಂತ ಏನಂದ್ರೆ?
ಗಾಡೀಲಿ. ನಾವು ಅವ್ರನ್ನೇನು ಮಾತಾಡಿಲ್ಲ ಸರ್,
ಹ್ಞೂ.
ಅವ್ರನ್ನೇನು ಮಾತಾಡಿಲ್ಲ.
ಅವನು ಗಂಡ ಒಳಗಡೆ ಸ್ಟೇಷನಲ್ಲ ಅವನಾ?
ಕರ್ಕೊಂಡೋಗಿದ್ದಾರೆ, ಏನು ಮಾತಾಡಿಲ್ಲ.
ಹ್ಞೂ.
ನಮ್ಮ ಪಾಡಿಗೆ ನಾವು ಸುಮ್ಮನೆ ಕೂತಿದ್ದೀರಿ.
ಈಗ ಸ್ಟೇಷನ್ ಹತ್ರ ಬಂದ್ರಲ್ಲಮ್ಮ, ತಲೆ ಕಾಣಿಸಿಲ್ಲ ಅಂದ್ರಲ್ಲ, ಇದೆಯಂತ ಇಲ್ಲಿ ಸ್ಟೇಷನಲ್ಲಿ ತಲೆ?
ನಾನು ಕಾಲತ್ರನಿಂದ ಹೋದ್ನಲ್ಲ ಸರ್, ತಲೆ ಆ ಕಡೆ ನನ್ನ ಕಣ್ಣಿಗೆ ಕಾಣಿಸಿಲ್ಲ ಸರ್.
ಹ್ಞೂ.
ತಲೆ ಕಾಲಿಂದ ಹೋದ್ನ, ನನಗೆ ಆ ರಕ್ತ ನೋಡ್ಬಿಟ್ಟು ತಡ್ಕೊಳಕ್ಕಾಗಿಲ್ಲ ಸರ್. ಬಾಡಿ ಮುಟ್ಟಬೇಡ್ರಿ, ಬಾಡಿ ಮುಟ್ಟಬೇಡ್ರಿ ಅಂತ ಅಂದ್ಬಿಟ್ಟು ಹೇಳಿದ್ರಲ್ವ, ಆ ರಕ್ತ ನೋಡ್ಬಿಟ್ಟು ನಾನು ಹಿಂದೆಗೆ ಬಂದ್ಬಿಟ್ಟೆ. ತಲೆ ಎಲ್ಲೈತೆ ನನ್ನ ನನ್ನ ಕಣ್ಣಿಗೆ ಕಾಣಿಸಿಲ್ಲ ಸರ್.
ನಿಮ್ಮ ಅಳಿಯ ತಲೆ ಎತ್ಕೊಂಡು ಸ್ಟೇಷನ್ಗೆ ಬಂದಿದ್ರಂತೆ ರಾತ್ರಿನೇ.
ಗೊತ್ತಿಲ್ಲ ಸರ್, ಅದೆಲ್ಲ ಗೊತ್ತಿಲ್ಲ.
ಅವ ಅವಾಗಲೇ ಪೊಲೀಸರು ಗೊತ್ತಾಗಿದ್ದು.
ನಿಮ್ಮ ಹೆಸರು?
ಅದು ಕಾಣಿಸ್ತಿದ್ದಕ್ಕೆ ನಾನು ಒಳಗಡೆ ಕಿರ್ಚಾಡ್ತಾ ಇದ್ದೆ. ಆಮೇಲೆ ಅವರು ಅಲ್ಲಿದ್ದವರು ಮುಟ್ಟಬೇಡಮ್ಮ, ಬಾಡಿ ಮುಟ್ಟಬಾರ್ದು ಅಂದರು. ನಾನು ರಿವರ್ಸ್ ಬಂದುಬಿಟ್ಟೆ ವಾಪಸ್.
ನಿಮ್ಮ ಹೆಸರಮ್ಮ?